ಕುಮಟಾ ತಹಶೀಲ್ದಾರ್ ಕಚೇರಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪ್ರಥಮ ದರ್ಜೆಯ ಸಹಾಯಕಿಯ ಕರ್ತವ್ಯಕ್ಕೆ ಅಡ್ಡಿಪಡಿಸಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ವಕೀಲ ಗಿರೀಶ್ ನಾಯ್ಕ ಅವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಕಂದಾಯ ಇಲಾಖೆಯ ನೌಕರರ ಸಂಘ ಮತ್ತು ರಾಜ್ಯ ಸರ್ಕಾರಿ ನೌಕರರ ಸಂಘದ ಕುಮಟಾ ಘಟಕವು ಉಪವಿಭಾಗಾಧಿಕಾರಿಗಳಿಗೆ ಮನವಿ ಸಲ್ಲಿಸಿತು.
ಕುಮಟಾ ತಾಲೂಕು ಆಡಳಿತ ಸೌಧದಲ್ಲಿರುವ ತಹಶೀಲ್ದಾರ್ ಕಚೇರಿಯಲ್ಲಿ ಆರ್ಆರ್ಟಿ ವಿಭಾಗದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪ್ರಥಮ ದರ್ಜೆ ಸಹಾಯಕಿ ಮಧುರಾ ನಾಯ್ಕರ ಬಳಿ ಆರ್ಟಿಐ ನಡಿ ಸಲ್ಲಿಸಿದ ಪ್ರಕರಣದ ಮಾಹಿತಿ ಬಗ್ಗೆ ಕಾರವಾರ ನಂದನಗದ್ದಾದ ವಕೀಲ ಗಿರೀಶ್ ನಾಯ್ಕರು ವಿಚಾರಿಸಿದ್ದಾರೆ. ನೀವು ಕೇಳಿದ ಮಾಹಿತಿಯನ್ನು ಅಂಚೆ ಮೂಲಕ ಕಳುಹಿಸಿದ್ದೇವೆ, ಆದರೆ ವಿಳಾಸ ತಪ್ಪಾಗಿ ವಾಪಸ್ ಬಂದಿದೆ ಎಂದು ಮಾಹಿತಿ ನೀಡುತ್ತಿದ್ದ ಮಧುರಾ ಅವರಿಗೆ ಗಿರೀಶ್ ನಾಯ್ಕರು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆ. ಇದನ್ನು ಗಮನಿಸಿದ ಸಾರ್ವಜನಿಕರು ಓರ್ವ ಮಹಿಳಾ ಸಿಬ್ಬಂದಿ ಬಳಿ ಈ ರೀತಿ ಅನುಚಿತವಾಗಿ ವರ್ತಿಸುವುದು ಸರಿಯಲ್ಲ, ನೀವು ಓರ್ವ ವಕೀಲರಾಗಿ ಈ ರೀತಿ ನಡೆದುಕೊಂಡಿರುವುದು ಅಕ್ಷಮ್ಯ ಅಪರಾಧ ಎಂದು ತರಾಟೆಗೆ ತೆಗೆದುಕೊಳ್ಳಲಾಗಿದೆ. ಈ ಘಟನೆಯಿಂದ ಮಧುರಾ ನಾಯ್ಕರು ಮಾನಸಿಕವಾಗಿ ನೊಂದಿದ್ದಾರೆ. ಗಿರೀಶ್ ಅವರ ಈ ಅನುಚಿತ ವರ್ತನೆಯನ್ನು ನಮ್ಮ ಸಂಘ ತೀವ್ರವಾಗಿ ಖಂಡಿಸುತ್ತದೆ. ಇವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಮನವಿಯಲ್ಲಿ ಆಗ್ರಹಿಸಲಾಗಿದೆ.
ಶ್ರೀ ಗಿರೀಶ್ ಕೃಷ್ಣ ನಾಯ್ಕ್ ಇವರು ನಿನಗೆ ಅರ್ಜಿ ಓದಲು ಬರುವುದಿಲ್ಲ, ಓದದೆ ಹಿಂಬರಹ ನೀಡಿದ್ದೀಯಾ, ದುಡ್ಡು ಕೊಟ್ಟು ಕೆಲಸಕ್ಕೆ ಬಂದಿದ್ದೀಯಾ, ನಾಯಿ ನೀನು ಅಂತೆಲ್ಲ ಅವಾಚ್ಯ ಶಬ್ದಗಳಿಂದ ಬೈದಿರ್ತಾರೆ. ಅಷ್ಟೇ ಅಲ್ಲದೆ ಸದರಿ ಕೃಷ್ಣ ಗಿರೀಶ್ ನಾಯ್ಕ್ ಅವರು ಒಬ್ಬ ವಕೀಲರಾಗಿ ತಮ್ಮ ಘನತೆಗೆ ತಕ್ಕಂತೆ ವರ್ತಿಸದೆ ತಮ್ಮ ಕಚೇರಿಯ ಮಹಿಳಾ ಸಿಬ್ಬಂದಿಯಾದ ಶ್ರೀಮತಿ ಮಧುರಾ ಎಂ ನಾಯ್ಕ್ ಇವರಿಗೆ ಅವಾಚ್ಯ ಶಬ್ದಗಳಿಂದ ರಾಜಾರೋಷವಾಗಿ ಬಹಿರಂಗವಾಗಿ ನಿಂದಿಸಿ ಹಾಗೂ ಸರ್ಕಾರಿ ಕರ್ತವ್ಯಕ್ಕೆ ಅಡ್ಡಿಪಡಿಸುವುದರ ಕುರಿತು ಸದರಿ ಅವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಕರ್ನಾಟಕ ರಾಜ್ಯ ನೌಕರರ ಸಂಘ ಇಂಥ ಘಟನೆಯನ್ನು ಖಂಡಿಸ್ತದೆ. ಇಂಥ ಘಟನೆ ಇನ್ನು ಆಗಬಾರ್ದು ಅಂತ ಹೇಳಿ ಸದರಿಯವರ ವಿರುದ್ಧ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು ಮತ್ತು ಇಂಥ ಘಟನೆ ಪುನರ್ಘಟಿಸಬಾರದು ಅನ್ನೋದ್ರ ಬಗ್ಗೆ ಸಂಘವು ಕೂಡ ಸಹಾಯಕ ಆಯುಕ್ತರಿಗೆ ಮನವಿಯನ್ನು ನೀಡುತ್ತದೆ.
ಮನವಿಯನ್ನು ಗ್ರೇಡ್ 2 ತಹಶೀಲ್ದಾರ್ ಅಶೋಕ್ ಭಟ್ ಅವರ ಮೂಲಕ ಉಪವಿಭಾಗಾಧಿಕಾರಿ ಕಲ್ಯಾಣಿ ಕಾಂಬ್ಳೆ ಅವರಿಗೆ ಸಲ್ಲಿಸಲಾಯಿತು. ಮನವಿ ಸಲ್ಲಿಕೆಯಲ್ಲಿ ರಾಜ್ಯ ಸರ್ಕಾರಿ ನೌಕರರ ಸಂಘದ ಕುಮಟಾ ತಾಲೂಕು ಅಧ್ಯಕ್ಷ ವಿನಾಯಕ್ ಎಸ್ ಭಂಡಾರಿ, ಕಾರ್ಯದರ್ಶಿ ಉಮೇಶ್ ನಾಯ್ಕ್, ಗೌರವಾಧ್ಯಕ್ಷ ಆನಂದು ವೈ ನಾಯ್ಕ್, ಉಪಾಧ್ಯಕ್ಷ ಬೀರದಾಸ್ ಗುನ್ಗಾ, ಕಂದಾಯ ಇಲಾಖೆ ನೌಕರರ ಸಂಘದ ಕುಮಟಾ ತಾಲೂಕು ಅಧ್ಯಕ್ಷ ಟಿಎಸ್ ಗಾಣಗೇರ್, ಪ್ರಧಾನ ಕಾರ್ಯದರ್ಶಿ ವಿನೋದ್ ರಾವ್, ಜಿಪಿ ಗ್ರಾಮ ಆಡಳಿತಾಧಿಕಾರಿಗಳ ಸಂಘದ ಅಧ್ಯಕ್ಷ ಚಂದ್ರಶೇಖರ ನಾಯ್ಕ್, ಶಿರಸ್ತೆದಾರ ಜಗದೀಶ್ ಪೂಜಾರಿ, ಉಪ ತಹಶೀಲ್ದಾರ್ ಗೀತಾ ಎಂ ನಾಯ್ಕ್, ಶಿರಸ್ತೆದಾರ್ ವಸಂತ ಸಾವಂತ್, ಪದಾಧಿಕಾರಿಗಳಾದ ನಾಗರಾಜ ನಾಯ್ಕ್, ಅನುರಾಧ ಭಟ್, ಗಣೇಶ್ ನಾಯ್ಕ್, ಶ್ರೀಧರ್ ಮಡಿವಾಳ್, ಲಕ್ಷ್ಮಣ್ ಪಾವಸ್ಕರ್ ಇತರರು ಇದ್ದರು. Canara Plus News, Kumta.